ಈ ಕೆರೆಯ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ನಾವು ನೂರಾರು ಮೀನುಗಳನ್ನು ನೋಡಬಹುದು. ಬಗೆ ಬಗೆಯ ಅಕ್ವೇರಿಯಂ ಅಲ್ಲಿ ಸಾಕುವಂಥ ಮೀನುಗಳು ಇಲ್ಲಿ ನೋಡಲಿಕ್ಕೆ ಸಿಗ್ತವೆ.
ಸಣ್ಣ ಮರದ ಸಂಕ ಮಾಡಿದ್ದಾರೆ. ಈ ಕಡೆಯಿಂದ ಈ ಕಡೆ ನಿಂತ್ಕೊಂಡು ಕೂಡ ಕೆರೆಯನ್ನ ನೋಡಬಹುದು.
ನಾನು ಸನ್ಸೆಟ್ ವ್ಯೂ ಪಾಯಿಂಟಿಗೆ ಬಂದೆ. ನಾನು ಹೇಳಿದಾಗೆ ಒಂದು ಕೋತಿ ನನ್ನನ್ನು ಫಸ್ಟಿಗೆ ಸ್ವಾಗತ ಮಾಡಿತು. ಸೀದಾ ಒಳಗಡೆ ಹೋಗಿ ಬರೋಣ ಬನ್ನಿ. ಅವುಗಳು ಮಧ್ಯಾಹ್ನ ಬಿಸಿಯೂಟಕ್ಕೆ ಕುಳಿತ ಮಕ್ಕಳ ಹಾಗೆ ತುಂಬ ಚೆನ್ನಾಗಿ ತಿನ್ನಲಿಕ್ಕೆ ಶುರು ಮಾಡಿದ್ವು. ಶಂಕರ್ ನಾಗ್ ಅವರು ಶೂಟ್ ಮಾಡಿದ ಮಾಲ್ಗುಡಿ ಡೇಸ್ನ ಆ ಹಳೆಯ ಮನೆ, ಅಂದರೆ ಲೀಚ್ ನನ್ನ ದೇಹದ ರಕ್ತವನ್ನು ಹೀರಿ ಹೀರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್. ನಾನೀಗ ದಕ್ಷಿಣದ ಚಿರಾಪುಂಜಿ ಆಗುಂಬೆಯಲ್ಲಿದ್ದೇನೆ. ನನ್ನ ಹಿಂದೆ ಕಾಣ್ತಾ ಇರುವಂತಹದ್ದು ಆಗುಂಬೆಯ ಸನ್ಸೆಟ್ ವ್ಯೂ ಪಾಯಿಂಟ್ ಇಂದ ಸ್ವಲ್ಪ ಹಿಂದೆ ಇರುವ ಕೆರೆ. ಆಗುಂಬೆಯನ್ನ ಕಾಳಿಂಗ ಸರ್ಪಗಳ ರಾಜಧಾನಿ ಅಂತ ಕೂಡ ಕರೀತಾರೆ. ಈಗಾಗಲೇ ಆಗುಂಬೆಯಲ್ಲಿ ಮಳೆ ಬರ್ತಾ ಇದೆ. ಬನ್ನಿ ಆಗುಂಬೆಯನ್ನ ಎಕ್ಸ್ಪ್ಲೋರ್ ಮಾಡೋಣ.
ನನ್ನ ಹಿಂದೆ ಕಾಣ್ತಾ ಇರುವ ಕೆರೆ ಇದು ಚೌಡಮ್ಮನ ಕೆರೆ ಅಂತ. ಇದೊಂದು ವಿಶ್ರಾಂತಿ ಧಾಮ ಆಗಿದೆ. ಇದರೊಳಗಡೆ ಹೋಗ್ಲಿಕ್ಕೆ ಒಂದು ಸಣ್ಣ ಕಿರು ಓಣಿ ಇದೆ. ಆ ಓಣಿಯ ಒಳಗಡೆ ಹೋದರೆ ನಾವು ಈ ಕೆರೆಯನ್ನು ತಲುಪಬಹುದು.
ಯೂಶುವಲಿ ಈ ಕೆರೆ ಅನ್ನುವಂಥದ್ದು ಓಪನ್ ಇರ್ತದೆ, ಇಲ್ಲಿ ಬೋಟಿಂಗ್ ನಡೀತಾ ಇರ್ತದೆ. ಬಟ್ ಇವತ್ತಿಲ್ಲಿ ಬೋಟಿಂಗ್ ಇಲ್ಲ, ಸ್ಟಾಪ್ ಆಗಿದೆ. ನೀವು ಗಮನಿಸ್ಬೋದು, ನಿಧಾನ ಮಳೆ ಕೂಡ ಬರ್ತಾ ಇದೆ.
ಈ ಕೆರೆಯ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ನಾವು ನೂರಾರು ಮೀನುಗಳನ್ನು ನೋಡಬಹುದು. ಬಗೆ ಬಗೆಯ ಅಕ್ವೇರಿಯಂ ಅಲ್ಲಿ ಸಾಕುವಂಥ ಮೀನುಗಳು ಇಲ್ಲಿ ನೋಡಲಿಕ್ಕೆ ಸಿಗ್ತವೆ.
ಈ ಕೆರೆಗೆ ಒಂದು ಸುತ್ತನ್ನು ಕೂಡ ಹಾಕ್ಬೋದು. ನೋಡಿ, ಈ ದಾರಿ ಎಷ್ಟು ಚೆನ್ನಾಗಿದೆ. ನೀವು ಅಂದಾಜು ಮಾಡಿ ಈ ಪ್ಲೇಸ್ ಎಷ್ಟು ಚೆನ್ನಾಗಿರಬಹುದು ಅಂತ. ಸಣ್ಣ ಮರದ ಸಂಕ ಮಾಡಿದ್ದಾರೆ. ಈ ಕಡೆಯಿಂದ ಈ ಕಡೆ ನಿಂತ್ಕೊಂಡು ಕೂಡ ಕೆರೆಯನ್ನು ನೋಡಬಹುದು. ಹೀಗೆ ಮುಂದೆ ಹೋಗ್ಬೋದು. ಇಲ್ಲೊಂದು ಸಣ್ಣ ಚಿಲ್ಡ್ರನ್ ಪಾರ್ಕ್ ಇದೆ, ಜಾರ್ಬಂಡಿ ಎಲ್ಲ ಇದೆ, ಮಕ್ಕಳೆಲ್ಲ ಆಟ ಆಡ್ಬೋದು. ಬನ್ನಿ Agumbe ಸನ್ಸೆಟ್ ವ್ಯೂ ಪಾಯಿಂಟ್ ನೋಡ್ಕೊಂಡು ಬರೋಣ. ಬಟ್ ಈಗ ಸನ್ಸೆಟ್ ಆಗಲ್ಲ, ಯಾಕಂದ್ರೆ ಫುಲ್ ಮಂಜು ಕವಿದಿದೆ ಮತ್ತೆ ಮಳೆ ಕೂಡ ಬರ್ತಾ ಇದೆ.
Agumbe ಅನ್ನುವಂಥದ್ದು ಸೋಮೇಶ್ವರ ಅಭಯಾರಣ್ಯ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಅನೇಕ ವನ್ಯಜೀವಿಗಳನ್ನು ಕಾಣ್ಬೋದು. ಅದರಲ್ಲಿ ಪ್ರಮುಖವಾಗಿ ಕೋತಿಗಳನ್ನು ಕಾಣ್ಬೋದು. ಇಲ್ಲಿ ನೋಡ್ಬೋದು ನೀವು, ಮರದ ಮೇಲೊಂದು ಕೋತಿ ಹತ್ತಿದೆ. ಇಲ್ಲಿ ಎರಡು ಮಂಗಗಳಿವೆ. ಅವೆರಡು ಆ ಮಳೆಗೆ ಡಾನ್ಸ್ ಮಾಡೋದು ನೋಡಿ. ಅದೇ ರೀತಿ ತುಂಬ ಜನ ಪ್ರವಾಸಿಗರು ಕೂಡ ಬಂದಿದ್ರು ಆಗುಂಬೆಯನ್ನು ಕಣ್ತುಂಬಿಸಿಕೊಳ್ಳಿಕ್ಕೆ.
ಈಗ ನಾನು ಸನ್ಸೆಟ್ ವ್ಯೂ ಪಾಯಿಂಟಿಗೆ ಬಂದೆ. ನಾನು ಹೇಳಿದಾಗೆ ಒಂದು ಕೋತಿ ನನ್ನನ್ನು ಫಸ್ಟಿಗೆ ಸ್ವಾಗತ ಮಾಡ್ತು. ಸೀದಾ ಒಳಗಡೆ ಹೋಗಿ ಬರೋಣ ಬನ್ನಿ.
Let's let's get in Agumbe sunset view point.
ಆಗುಂಬೆಯಲ್ಲಿ ಒಟ್ಟು ಹದಿಮೂರು ತಿರುವುಗಳಿವೆ. ಇದನ್ನು ನಾವು ಹೇರ್ ಪಿನ್ ಬೆಂಡ್ ಅಂತ ಕೂಡ ಕರಿತೇವೆ. ಸೊ ಈಗ ನೀವು ನೋಡ್ತಾ ಇರೋದು ಹನ್ನೆರಡನೆಯ ತಿರುವು. ಸೊ ಇಲ್ಲಿ ಬಸ್ಸುಗಳೆಲ್ಲ ಹೋಗ್ತಾ ಇದೆ, ಇಲ್ಲಿ ವೆಹಿಕಲ್ಗಳೆಲ್ಲ ಮೂವ್ ಆಗ್ತಿರೋದನ್ನು ನೀವು ನೋಡಬಹುದು. ಸ್ವಲ್ಪ ಮಂಜು ಮುಸುಕಿದೆ, ಸ್ಪಷ್ಟವಾಗಿ ಕಾಣಿಸ್ತಿಲ್ಲ. ಇಲ್ಲೊಬ್ರು ಪೈನಾಪಲ್ ಹಣ್ಣನ್ನು ಮಾರಾಟ ಮಾಡ್ತಾಯಿದ್ರು. ನಾನು ಹೋಗಿ ಕೇಳಿದೆ ಇದಕ್ಕೆ ಎಷ್ಟು ಅಂತ.
ಎಷ್ಟಣ್ಣ?
ಇಪ್ಪತ್ತು ರೂಪಾಯಿಗೆ ಮೂರು.
ಇಪ್ಪತ್ತು ರೂಪಾಯಿ
ಹಾಂ, ಮಂಕಿಗೆ ನಿಮಗೆ.
ನಮಗೆ.
ಹಾಗೆ ತಗೊಂಡ ಪೈನಾಪಲ್ ಪೀಸ್ಗಳನ್ನು ಮಂಗಗಳಿಗೆ ಕೊಟ್ಟೆ. ಅವುಗಳು ಮಧ್ಯಾಹ್ನ ಬಿಸಿ ಊಟಕ್ಕೆ ಕುಳಿತ ಮಕ್ಕಳ ಹಾಗೆ ತುಂಬ ಚೆನ್ನಾಗಿ ತಿನ್ನಲಿಕ್ಕೆ ಶುರು ಮಾಡಿದ್ವು. ಅವುಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸನ್ಸೆಟ್ ವ್ಯೂ ಪಾಯಿಂಟ್ ನೋಡಿಕೊಂಡು ಸೀದಾ ಪುನಃ ಕೆರೆ ದಂಡೆ ಹತ್ರ ಬಂದೆ. ಜೋರು ಚಳಿ ಆಗ್ತಾಯಿತ್ತು, ಮಳೆ ಕೂಡ ಬರ್ತಾಯಿತ್ತು. ಒಂದು ಲೋಟ ಕಾಫಿಯನ್ನು ತಗೊಂಡು ಕುಡಿಲಿಕ್ಕೆ ಶುರು ಮಾಡಿದೆ. ಆ ಮಳೆಗೆ ಆ ಕಾಫಿಗೆ ಬೆಸ್ಟ್ ಕಾಂಬಿನೇಷನ್ ಆಗಿತ್ತು. ಕಾಫಿ ಕೂಡ ತುಂಬ ಚೆನ್ನಾಗಿತ್ತು. ಕಾಫಿ ಕುಡಿದು ಮುಗಿಸಿದ ನಂತರ ಸೀದಾ Agumbe ಬಸ್ ಸ್ಟ್ಯಾಂಡ್ನ ಕಡೆಗೆ ಹೆಜ್ಜೆ ಹಾಕಿದೆ. ತುಂತುರು ಮಳೆ ಕೂಡ ಬರ್ತಾಯಿತ್ತು. ಆ ಮಳೆಯಲ್ಲಿ ಸೀದಾ ನಡ್ಕೊಂಡು Agumbe ಬಸ್ ಸ್ಟ್ಯಾಂಡಿಗೆ ಹೋದೆ. ಸನ್ಸೆಟ್ ವ್ಯೂ ಪಾಯಿಂಟಿಂದ ಅರೌಂಡ್ ಟೂ ಕಿಲೋಮೀಟರ್ ದೂರದಲ್ಲಿ Agumbe ಬಸ್ ಸ್ಟ್ಯಾಂಡ್ ಇದೆ. ರಸ್ತೆಯಲ್ಲಿ ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ ಹಾಗೆ ಆಂಬುಲೆನ್ಸ್ ಸೈರನ್ ಶಬ್ದ ಕೇಳಿಸ್ತು. Agumbe ಹಾಗೂ ತೀರ್ಥಹಳ್ಳಿ ಭಾಗದಲ್ಲಿ ಏನಾದರೂ ಅನಾಹುತ ಸಂಭವಿಸಿದರೆ ಅವರು ಮಣಿಪಾಲಕ್ಕೆ ಚಿಕಿತ್ಸೆಗೆ ಬರಬೇಕಾಗ್ತದೆ. Agumbe ಘಾಟಿ ಇಳಿದು ಕೆಳಗಡೆ ಬರುವಾಗಲೇ ಅನೇಕ ಪ್ರಾಣ ಹೋದ ನಿದರ್ಶನಗಳಿವೆ. Agumbe ಭಾಗದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಆದರೆ ಅನೇಕ ಜೀವ ಉಳಿಬಹುದು. ಈ ನಿಟ್ಟಿನಲ್ಲಿ ಸರ್ಕಾರ ಆಲೋಚನೆ ಮಾಡಬೇಕು. ರಸ್ತೆಯಲ್ಲಿ ನಡ್ಕೊಂಡು ಬರ್ತಿದ್ದ ನನಗೆ ಮೊದಲಿಗೆ ಕಾಣಸಿಕ್ಕಿದ್ದು ಶಂಕರ್ ನಾಗ್ ಅವರು ಶೂಟ್ ಮಾಡಿದ ಮಾಲ್ಗುಡಿ ಡೇಸ್ನ ಆ ಹಳೆಯ ಮನೆ. ಆ ಮನೆಗೆ ಮೊದಲು ಒಳಗಡೆ ಬಿಡ್ತಾ ಇದ್ರಂತೆ, ಇವಾಗ ಒಳಗಡೆ ಬಿಡೋದಿಲ್ಲ. ಈ ಹಳೆಯ ಮನೆ Agumbe ಆಗಿನ ಗತಕಾಲದ ವೈಭವವನ್ನು ಸಾರಿ ಸಾರಿ ಹೇಳ್ತಾ ಇತ್ತು. ಇದು ಆಗುಂಬೆಯ ಜಂಕ್ಷನ್. ಲೆಫ್ಟಿಗೆ ಹೋಗುವ ರಸ್ತೆ ತೀರ್ಥಹಳ್ಳಿ ಶಿವಮೊಗ್ಗಕ್ಕೆ ಹೋಗ್ತದೆ. ನೀವು ಇನ್ನೊಂದು ರಸ್ತೆ ಕಾಣ್ತಿದ್ದೀರಿ, ಅದು ಶೃಂಗೇರಿಯನ್ನು ಕನೆಕ್ಟ್ ಮಾಡ್ತದೆ. ಇನ್ನು ಈ ಕಡೆಯ ರಸ್ತೆ ನಾನೀಗ ಬಂದದ್ದು ಉಡುಪಿಗೆ ಕನೆಕ್ಟ್ ಆಗ್ತದೆ. ಈ ಮಧ್ಯದಲ್ಲಿ ನನ್ನ ಚಪ್ಪಲೊಳಗೆ ಸೇರಿಕೊಂಡ ಜಿಗಣೆ ಅಂದರೆ ಲೀಚ್ ನನ್ನ ದೇಹದ ರಕ್ತವನ್ನು ಹೀರಿ ಹೀರಿ ದಷ್ಟಪುಷ್ಟವಾಗಿ ಬೆಳ್ಕೊಂಡಿತ್ತು. ಹೆಬ್ಬೆರಳಿನಿಂದ ರಕ್ತ ಬರ್ತಾಯಿತ್ತು. ಅದನ್ನು ಮಳೆ ನೀರಿನಲ್ಲಿ ನೀಟಾಗಿ ತೊಳ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆಗೆ ಹೆಜ್ಜೆ ಹಾಕಿದೆ. ಆಗುಂಬೆಯ ಬಸ್ ಸ್ಟ್ಯಾಂಡಲ್ಲಿರುವ ಫೇಮಸ್ ಹೋಟೆಲ್ ಅಂದರೆ ಹೋಟೆಲ್ ಮಯೂರ. ಈ ಹೋಟೆಲ್ ನೀರು ದೋಸೆಗೆ ತುಂಬ ಫೇಮಸ್. ನೀವು ಆಗುಂಬೆಗೆ ಬಂದರೆ ಈ ಹೋಟೆಲಲ್ಲಿ ನೀರು ದೋಸೆಯನ್ನೊಮ್ಮೆ ಟೇಸ್ಟ್ ಮಾಡಿ. ಬಟ್ ಇವತ್ತಿನ ನನ್ನ ಅದೃಷ್ಟಕ್ಕೆ ಆ ಹೋಟೆಲಲ್ಲಿ ನೀರು ದೋಸೆ ಇಲ್ಲ. ಏನು ಮಾಡೋದು ಹೇಳಿ, ಹೊಟ್ಟೆ ಬೇರೆ ತಾಳ ಹಾಕ್ತಾಯಿತ್ತು.
ಒಂದು ಪ್ಲೇಟ್ ಇಡ್ಲಿ ಹಾಗೂ ಟೀ ಆರ್ಡರ್ ಮಾಡಿ ತಿನ್ಕೊಂಡು ವಾಪಸ್ ಬಂದೆ. ವಾರವಿಡೀ ದುಡಿದು ದಣಿದ ದೇಹ ಮತ್ತು ಮನಸ್ಸಿಗೆ ಆಗುಂಬೆಯ ಪ್ರವಾಸ ಅನ್ನುವಂಥದ್ದು ಹೊಸ ಚೈತನ್ಯವನ್ನು ನೀಡಿತು. ನೀವೊಮ್ಮೆ ಮಳೆಗಾಲದಲ್ಲಿ ಆಗುಂಬೆಗೆ ಭೇಟಿ ನೀಡಲೇಬೇಕು. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಪದಗಳಲ್ಲಿ ವರ್ಣಿಸುವುದು ಅಸಾಧ್ಯ. ಇಷ್ಟು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೀವೇನಾದರೂ ಮೊದಲೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.